ಏನಪ್ಪಾ ಸಿದ್ದರಾಮಯ್ಯ ಮಗ ಮಾಡಿದ್ದು ಏನ್ ತೆಪ್ಪು ಶಿವಕುಮಾರ್ ನೀವು ಈ ತರ ಮಾಡ್ತೀರಲ್ಲ ನಾನ್ ಮಗ ಹೋಗಿರಕ್ಕೋಸ್ಕರ ನಾವ್ ಇಷ್ಟು ಪಿಳಿಂಗ್ ಆಗಿದ್ದು ನಾವು ಏನು ಮಾತಾಡಕ್ಕೂ ಸದಾ ನಮ್ಗೆ ಗೊತ್ತೇ ಇಲ್ವಲ್ಲ ನನ್ ಮಗ ಅಷ್ಟು ಕಷ್ಟ ಅದೇ ಓಡಾಡ್ತದಾನೆ ಹೋರಾಡ್ತಿದಾನೆ ಕರ್ನಾ ಕರ್ನಾಟಕ ಆಗಿ ಎಷ್ಟು ಹೋರಾಡ್ತದಾನೆ ನನ್ ಮಗ ನಿಮ್ಗೆ ಅಷ್ಟು ಹೊರವಿಲ್ರಿ ನಿಮ್ಗೆ ನಾಚಕ ಆಗಲ್ವಾ ಈ ತರ ನನ್ ಮಗನ್ ತಾಂಡಾಗ ಹಾಕಿದ್ರಲ್ಲ ನನ್ ಮಗ ಕನ್ನಡ ಕನ್ನಡ ಅಂತ ಎಷ್ಟು ಹೋರಾಡಿ ಇದ್ ಮಾಡ್ತಾನೆ ಇಷ್ಟು ಜನಕ್ಕೋಸ್ಕರ ಸಾಯ್ತಾನೆ ನಿಮಗೇನ್ ಮರ್ಯಾದಿ ಇಲ್ವಾ ನೀವು ಮರ್ಯಾದೆ ನನ್ ಮಗನ್ ಬಿಡ್ಲಿಲ್ಲ ಅಂದ್ರೆ ನಾನ್ ಮಾತ್ರ ಅನ್ನನೇನು ಬಿಟ್ಟು ಸಾಯ್ತೀನಿ ಅವಾಗ ಗೌಡನ ಪ್ರಾಮಿಲಿ ಏನ್ ಅಂತ ನೀನ್ ನೋಡುವಂತಿ ನೋಡಿ ನಿನಗ ಮನೆ ಬಾಕ್ಲಿ ಬಂದು ಸತ್ಯಾಗ್ರಹ ಮಾಡ್ತೀವಿ ಊಟ ಇಲ್ದೇ ಸಾಯ್ತಿವಿ ಅದಕ್ಕೋಸ್ಕರ ನನ್ ಮಗನ ಖಂಡಿತ ನೀವು ಬಿಡ್ಬೇಕು ಅಂತ ನಾನ್ ಕೇಳಿಕೆ ಸಂಕಟನೆ ನಾವ್ ಆ ಒಂದ್ ಸಂಕಟ ನಾವು ಆಗಲ್ಲ ತಗೊಂಡೋಗಿದ್ದ ಅವ್ನ ನನ್ನ ತೈಮ್ ಮಗಳು ತಗೊಂಡೋಗಿದ್ದು ಸತ ಕೊಟ್ಟಿಲ್ಲ ಮಾತ್ರ ಕೊಟ್ಟಿಲ್ಲ ನನ್ನ ಮಗೇಂದ್ರ ಹೆಚ್ಚು ಕಮ್ಮಿ ಆದ ಅಂದ್ರೆ ನಿಮಗೇನು ಆಗತ್ತೆ ಇಲ್ಲ ನಿಮ್ ಮನೆ ಬಾಕ್ಲಿ ಬಂದು ಏನ್ ಮಾಡ್ತೀವಿ ಅನ್ನೋದು ನಿಮ್ ಹರಿವು ಮರ್ಯಾದೆ ಇರಲಿ ಇರ್ಲಿ ಮರ್ಯಾದೆ ಮಾತಾಡ್ತಿದಿನಿ ಆ ಮರ್ಯಾದೆ ನೀವು ಉಳಿಸಬೇಕು ಅಂದ್ರೆ ನನ್ನ ಮಗನ್ ಬೇಗ ನೀವು ಬಿಡ್ಬೇಕು ಬಿಡುಗಡೆ ಮಾಡ್ಬೇಕು ಬೇಡಪ್ಪ ಊ ದನಕ ದೊಡ್ಡವರ ಬೋರಾದ ನೆಮ್ಮದಿಯಾಗಿ ನನ್ನ ಆರೋಗ್ಯ ಕಾಪಾಡಿಕ ನೀನ್ ಚೆನ್ನಾಗಿರಪ್ಪ ಅಂತ ಹೇಳಿದ್ರು ಕೂಡ ಕನ್ನಡಕ್ಕೋಸ್ಕರ ನನ್ನ ಮಗ ಇಷ್ಟು ಹೋರಾಡಿದಕ್ಕೆ ಇಂತ ಬಹುಮಾನ ನೀವು ಕೊಟ್ಟಿದ್ದೀರ ಮರ್ಯಾದೆಯಿಂದ ನನ್ನ ಮಗನ ಬಿಡುಗಡೆ ಮಾಡಿಲ್ಲ ಇವತ್ತು ನಾಳೆ ಅಂದ್ರೆ ನಾವು ಅನ್ನ ನೀರು ಬಿಟ್ಟರೆ ನನ್ನ ಮನೆ ಬಾಕ್ಲಿಗೇ ಸಾಯ್ತೀವಿ ಏನಪ್ಪ ಕನ್ನಡಿಗರು ನಮ್ ಮಗನಿಗೆ ಕೊಟ್ಟಂತ ಬಹುಮಾನ ನಿಮಗೋಸ್ಕರ ಹೋರಾಡಿ ನನ್ ಮಗ ಇಷ್ಟೆಲ್ಲ ಮಾಡ್ಬೇಕಾರೆ ನೀವೇನು ಬಹುಮಾನ ಕೊಟ್ಟಿ ನನ್ನ ಮಗನಿಗೆ ಊಟ ನೀರು ಇಲ್ಲದೆ ಮಾತ್ರೆ ಇಲ್ದೇ ಜೈರೊಳಗೆ ನನ್ ಮಗ ಒಂದ್ ದಿವಸ ಒಂದ್ ರಾತ್ರಿ ಎಲ್ಲ ಊಟ ಇಲ್ದ ಕೊರಕ್ತದಲ್ಲ ಎತ್ತಕೊಂಡು ನನಗೆ ಎಷ್ಟು ಸಂಗತ್ತೆ ನಿಮ್ಗೆ ಬರುವಾಗಲ್ವಾ ಬೇಗ ನೀವು ಹೋರಾಡಿ ನನ್ನ ಮಗನ ಬಿಡಿಸಿ ಈಜಿಕ್ ತಗೊಂಬನ್ನಿ ನನ್ನ ಮಗ ಬರೋವರೆಗೂ ನಾವು ನೀರು ಏನು ತಿನ್ನಲ್ಲ ನೀವು ಬೇಗ ಮಾಡಬೇಕು ಅದು ಅದ್ ನಾನು ನೆಂಬಿದಿನಿ ನೀವ್ ಕನ್ನಡಿಗರು ಅದಕ್ಕೆ ಸೇರಿ ನೀವು ಹೋರಾಡಿ ನೀವು ನನ್ನ ಮಗನ ಈಜಿಕ್ ತಗೊಂಬನ್ನಿ ನನ್ನ ಮಗ ಏನ್ ದರುಡಿ ಮಾಡಿದ ಇಲ್ಲ ಕಳ್ತನ ಮಾಡಿದ ನನ್ನ ಮಗ ಕನ್ನಡ ಕನ್ನಡ ಅಂತ ಹೋರಾಡಿದ್ದಕ್ಕೆ ನನ್ನ ಮಗನಿಗೆ ಕೊಟ್ಟು ಬಹುಮಾನ ಭಾರಿ ದೊಡ್ಡದಾಗಿ